ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 3333ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಖಂಡಿತವಾಗ್ಲೂ ನಿಮಗೆ ಫ್ರೀ ಆಗಿ ಬ್ರೇಸ್ಲೆಟ್ ಸಿಗ್ತಾ ಇದೆ. So we have on stock. So ಎಲ್ಲ ಕ್ರಿಸ್ಟಲ್ಸ್ ನಮ್ಮಲ್ಲಿ ಇವಾಗ ಸ್ಟಾಕ್ ಬಂದಿದೆ ಮತ್ತೆ. ಸೊ ಯಾರಿಗೆಲ್ಲ ಬ್ರೇಸ್ಲೆಟ್ಸ್ ಬಂದಿಲ್ಲ ಗೈಸ್, ಖಂಡಿತವಾಗ್ಲೂ ಬರ್ತಾ ಇದೆ. ಸೊ ನಾನು ಎಲ್ಲರಿಗೂ ಟ್ರ್ಯಾಕಿಂಗ್ ಐಡಿನ ನಾನು ಮೆಸೇಜ್ ಅಲ್ಲಿ ಕಳ್ಸ್ಕೊಡ್ತೀನಿ. ಅಂಡ್ ನಾನು ಯಾರಿಗೆಲ್ಲ ಔಟ್ ಆಫ್ ಸ್ಟಾಕ್ ಆಗಿದೆ, ಸ್ಟಾಕ್ ಬಂದ ಮೇಲೆ ನನಗೆ ನೀವು ಅಡ್ರೆಸ್ ಕಳ್ಸ್ಕೊಡಿ ಅಂತ ಕೇಳಿದ್ದೆ. ಸೊ ದಯವಿಟ್ಟು ನೀವೆಲ್ಲರೂ ನನಗೆ ವಾಟ್ಸಪ್ ಅಲ್ಲಿ ಅಡ್ರೆಸ್ ಕಳ್ಸ್ಕೊಡಿ ನಿಮ್ಮೆಲ್ಲದು, ಯಾರೆಲ್ಲ ರೀಡಿಂಗ್ಸ್ ತಗೊಂಡಿದ್ದೀರಾ ನನ್ನ ಹತ್ರ. ಸೊ ಅವ್ರಿಗೆಲ್ಲರಿಗೂ ನಾನು ಬ್ರೇಸ್ಲೆಟ್ಸ್ ಕಳ್ಸ್ಕೊಡ್ತೀನಿ. ಸೊ ಗೈಸ್, ಯಾರಿಗೆಲ್ಲ ಫ್ರೀ ಬ್ರೇಸ್ಲೆಟ್ಸ್ ಬೇಕು ನಿಮ್ಮ ರಿಲೇಶನ್ಶಿಪ್ಗೋಸ್ಕರ, we have rose quartz. It's all about original rose quartz. So original crystals ಅಲ್ಲಿ ನಿಮಗೆ ಡಾರ್ಕ್ ಕಲರ್ಸ್ ಇರೋದಿಲ್ಲ, ಈ ರೀತಿ ಲೈಟ್ ಕಲರ್ಸ್ ಇರುತ್ತೆ. So this is for relationship, and we have pyrite, citrine, green aventurine for career growth, financial ಮ್ಯಾನೇಜ್ಮೆಂಟ್ಗೆ we have green aventurine ಮತ್ತೆ ಪೈರೇಟ್ ಕ್ರಿಸ್ಟಲ್ಸ್. ಓಕೆ, ಅಂಡ್ ನಿಮ್ಮ ಲೈಫ್ ಅಲ್ಲಿ ಈವಿಲ್ ಐಸ್ ಇದೆ, ತುಂಬಾನೇ ನೆಗೆಟಿವಿಟಿ ಇದೆ ಅಂತಂದ್ರೆ we have black tourmaline. So ಖಂಡಿತವಾಗ್ಲೂ ಬ್ಲಾಕ್ ಟರ್ಮಲಿನ್ ಕ್ರಿಸ್ಟಲ್ಸ್ ನ ನೀವು ಎವ್ರಿಡೇ ವೇರ್ ಮಾಡೋದ್ರಿಂದ ನಿಮಗೆ ಖಂಡಿತ ಈವಿಲ್ ಐಸ್ ಎಲ್ಲ ಆಗೋದಿಲ್ಲ, ಬ್ಲಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಆಗುತ್ತೆ. ಬ್ಲಾಕ್ ಮ್ಯಾಜಿಕ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಈ ರೀತಿ ಎಲ್ಲ ನಮ್ಗೆ ಕಸ್ಟಮೈಸ್ಡ್ ಬ್ರೇಸ್ಲೆಟ್ಸ್ ಗಳು ನಿಮ್ಗೆ ರೀಡಿಂಗ್ ತಗೊಂಡ್ರೆ ಫ್ರೀ ಆಗಿ ಒಂದು ಬ್ರೇಸ್ಲೆಟ್ ಸಿಗ್ತಾ ಇದೆ. ಸೊ ಎಸ್ ಗೈಸ್, ನೋಡಿ, ಇನ್ನೊಂದು ಏನಂತ ಅಂದ್ರೆ ದಯವಿಟ್ಟು ವೇಟ್ ಮಾಡಿ, ರೀಡಿಂಗ್ಸ್ಗೆ ವೇಟ್ ಮಾಡಿ. ಸೊ ನಾನ್ ಸ್ಟಾಪ್ ಆಗಿ ದಯವಿಟ್ಟು ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಬೇಡಿ. ನಾನು ಎಲ್ಲಾರ ಮೆಸೇಜ್ ಓದ್ತಿರ್ತೀನಿ guys. I am really sorry for delay readings ಅಂತ ನಾನು ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಯಾರಿಗೆಲ್ಲ ರೀಡಿಂಗ್ಸ್ ತಗೊಂತೀರಾ, ಸೊ ಅವ್ರಿಗೆ ಫೇವ್ರೇಟ್ ಆದಂತ ನಿಮ್ಮ ಕಸ್ಟಮೈಸ್ ಫ್ರೀ ಬ್ರೇಸ್ಲೆಟ್ಸ್ ಒಂದು ಫ್ರೀ ಸಿಗ್ತಾ ಇದೆ. ಫುಲ್ ಫ್ರೀ ಶಿಪ್ಪಿಂಗ್, ಏನು ಕೂಡ ನಿಮ್ಮ ಹತ್ರ ಚಾರ್ಜಸ್ ಕೇಳೋದಿಲ್ಲ. So everything is free. Okay, one bracelet. So one is for rose quartz for relationship, another for <clears throat> career growth. ಇವೆರಡ್ರಲ್ಲಿ ಯಾವ್ದು ಬೇಕು ನಿಮಗೆ ಒಂದು ಬ್ರೇಸ್ಲೆಟ್ಸ್ ನಾವು ಕಳ್ಸ್ಕೊಡ್ತೀವಿ. ಅಂಡ್ ಎಲ್ಲಾ ತರ ಕ್ರಿಸ್ಟಲ್ಸ್ಗಳು we have. So ಇನ್ನೂ ತುಂಬಾ ಇದೆ, so I can't show it to you right now. So ಎಲ್ಲ ತರ ಕ್ರಿಸ್ಟಲ್ಸ್ we have. So ಎಲ್ಲ ಸ್ಟಾಕ್ಸ್ಗಳು ಬಂದಿದೆ. More than 500 to 1000 pieces we have order. So ಇಲ್ಲಿ ನೋಡ್ಬೋದು, we have this much and ತುಂಬಾ ಲಾಟ್ಸ್ ಬಂದಿದೆ. ಸೊ ಎಲ್ಲಾನು ನಾನು ಎನರ್ಜಿ ಮಾಡಿ ನನ್ನ ಕೈಯಿಂದನೇ ಪ್ರಿಪೇರ್ ಮಾಡಿ ಕಳ್ಸ್ಕೊಡ್ತೀನಿ. ಸೊ ಯಾರಿಗೂ ನನ್ನ ಸ್ಟಾಫ್ಸ್ಗೆ ಕ್ರಿಸ್ಟಲ್ಸ್ನ ಮುಟ್ಟಕ್ಕೆಲ್ಲ ಬಿಡಲ್ಲ, because energise ಮಾಡಿ ಕಳ್ಸಿದ್ರೆ ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ. ಓಕೆ, ಸೊ ಇದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಅಂತಲೂ ಹೇಳ್ತೀನಿ. ಸೊ ಎಲ್ಲಾನು ಕೂಡ ನಂಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಅಪ್ಡೇಟ್ ಸಿಗತ್ತೆ. ಓಕೆ, ಈ ಒಂದು ವಿಡಿಯೋ ಇನ್ನೊಂದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಟ್ಯಾರೋ ರೀಡಿಂಗ್ ಕಲಿಬೇಕು ಅಂತ ಇದ್ದೀರಾ, ಸೊ 7 days master class ನ ಮಾಡ್ತಾ ಇದ್ದೀನಿ. ಸೊ ಟ್ಯಾರೋ ರೀಡಿಂಗ್ ಇಂಟ್ರೆಸ್ಟ್ ಇದ್ದವರು ಖಂಡಿತವಾಗ್ಲೂ ಈ ಒಂದು 7 days master class ನ ಜಾಯಿನ್ ಆಗ್ಬೋದು. ಸೊ ಮಾಸ್ಟರ್ ಕ್ಲಾಸ್ ಫೀಸ್ ಬಂದು ಜಸ್ಟ್ 2000 ರುಪೀಸ್ ಇರುತ್ತೆ. ಸೊ ನೀವು 2000 ರುಪೀಸ್ ನ ನೀವು ಪೇ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಟ್ಯಾರೋ ರೀಡಿಂಗ್ ಬಗ್ಗೆ, ಟ್ಯಾರೋ ಹೆಂಗ್ ರೀಡಿಂಗ್ಸ್ ಮಾಡೋದು ಬೇರೆಯವ್ರ ಬಗ್ಗೆ, ಅಂಡ್ ಟ್ಯಾರೋ ರೀಡಿಂಗ್ ಎಲ್ಲ ಹೆಂಗ್ ವರ್ಕ್ ಆಗುತ್ತೆ, ಸೊ ಟ್ಯಾರೋ ಕಾರ್ಡ್ಸ್ ಮೀನಿಂಗ್ ಆಗಿರ್ಬೋದು, ಎಲ್ಲಾನು ನಾನು 7 days ಅಲ್ಲಿ ಹೇಳ್ಕೊಡ್ತೀನಿ. ಸೊ ಒಂದು ಮಂತ್ ಅಲ್ಲಿ ನಿಮಗೆ ಖಂಡಿತವಾಗ್ಲೂ ಫ್ರೀ ಮೆಂಟರ್ಶಿಪ್ ಇರುತ್ತೆ. ಸೊ ಫ್ರೀ ಆಗಿ ನೀವು ನನ್ನ ಹತ್ರ 7 days ಆದ್ಮೇಲೆ ನೀವು ಕ್ಲಾಸಸ್ ನ ತಗೋತೀರಾ ಅಂದ್ರೆ ಟ್ರೈನಿಂಗ್ ಕೂಡ ನಾನು ಕೊಡ್ತಾ ಇದ್ದೀನಿ. ಓಕೆ, ಸೊ ಹೆಂಗ್ ರೀಡಿಂಗ್ಸ್ ಮಾಡೋದು, ಯಾವ ತರ ಕ್ಲೆನ್ಸ್ ಮಾಡೋದು ನಿಮ್ ಕಾರ್ಡ್ಸ್ ನ, ಹೆಂಗೆ ಪ್ರೋಗ್ರಾಮಿಂಗ್ ಮಾಡೋದು, ಯಾವ್ಯಾವ ಕ್ವಶನ್ಸ್ಗಳು ಯಾವ ತರ ನೀವು ಕೇಳೋದು, ಎಲ್ಲಾ ರೀತಿಯ 7 days master class ಅಲ್ಲಿ ನಿಮಗೆ ಎಲ್ಲಾನು ಸಿಗ್ತಾ ಇದೆ. Just 2000 rupees with ISO certificate. So certifications ಕೂಡ ಇರುತ್ತೆ. ಸೊ ನಾವು PDF ಮಾಡಿ ನಿಮಗೆ ಕಳ್ಸ್ಕೊಡ್ತೀವಿ, ನೀವು ಬೇಕಾದ್ರೆ ನಾವು ಪ್ರಿಂಟ್ಔಟ್ ಮಾಡ್ಕೋಬಹುದು. ಓಕೆ, ಸೊ ನೀವು ನನ್ನ ಹತ್ರ ಟ್ಯಾರೋ ರೀಡಿಂಗ್ ಕಲಿತಾ ಇರ್ತೀರಾ ಅಂತಂದ್ರೆ ಫ್ಯೂಚರ್ ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಆದ್ರೂ I will be helping you and I will be guiding you ಅಂತ ಹೇಳ್ಬೋದು. ಸೊ ಯಾಕೆ ಅಂತ ಅಂದ್ರೆ ತುಂಬಾ ಜನ ಕೇಳ್ತಾ ಇರ್ತೀರಾ, ಸೊ ಮ್ಯಾಮ್ ಟ್ಯಾರೋ ರೀಡಿಂಗ್ ಮಾಡಿ ನೀವು ಎಷ್ಟು ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ, ನಿಮ್ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಕೇಳ್ತಿರ್ತೀರಾ. ಸೊ ಹಾಗಾಗಿ ನಾನ್ ಯಾಕೆ ಟ್ಯಾರೋ ರೀಡಿಂಗ್ ಕ್ಲಾಸಸ್ ನ 7 days master class ಮಾಡಬಹುದು ಅಂತ ಹೇಳಿ so I am conducting. So offline classes ಇದೆ, ಆನ್ಲೈನ್ ಕ್ಲಾಸಸ್ಸು ಇದೆ. ಸೊ ಆಫ್ಲೈನ್ ಕ್ಲಾಸಸ್ ಅಲ್ಲಿ ನೀವು ಅಟೆಂಡ್ ಆಗ್ಬೇಕಂದ್ರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೇಕಾಗತ್ತೆ. So I am already having lots of setup in my clinic and salon. So ತುಂಬಾ ಫ್ರೀ ಸ್ಪೇಸಸ್ ಇದೆ, ಅದನ್ನ ನಾನು ಯುಟಿಲೈಸ್ ಮಾಡಿಕೊಂಡು ನಿಮಗೆ 7 days ಅಲ್ಲಿ ಎಲ್ಲಾ ರೀತಿಯ ರೀಡಿಂಗ್ಸ್ ನ ನಾನು ಮಾಡೋದು ಹೇಳ್ಕೊಡ್ತೀನಿ. ಅಂಡ್ ಆನ್ಲೈನ್ ಅಂತ ಅಂದ್ರೆ 1 hour ಮಾತ್ರ ನಿಮ್ಗೆ ಲೈವ್ ಕ್ಲಾಸಸ್ ಇರುತ್ತೆ. ಸೊ ನಿಮ್ಮ ಅನುಕೂಲ ತಕ್ಕ ಹಾಗೆ ನನಗೆ ಒಂದು ಟೈಮಿಂಗ್ ಹೇಳಿದ್ರೆ ಆ ಟೈಮಿಂಗ್ಗೆ ನಾನು ಫ್ರೀ ಮಾಡಿಕೊಂಡು ನಾನು ನಿಮ್ಗೆ ಕ್ಲಾಸಸ್ ನ ಪ್ರೊವೈಡ್ ಮಾಡ್ತೀನಿ. ಓಕೆ, ಸೊ ಲೈವ್ ಕ್ಲಾಸಸ್ ಇರುತ್ತೆ, ಲೈವ್ ಆಗಿ ನಿಮ್ಗೆಲ್ಲಾನು ಹೇಳ್ಕೊಡ್ತೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೋ ಸೊ ಖಂಡಿತವಾಗ್ಲೂ ನೀವು ನಮ್ಗೆ ಪೇ ಮಾಡಿಕೊಂಡು ನೀವು ಆದಷ್ಟು ಬೇಗ ಈ ಒಂದು ಸೀಟ್ಸ್ ನ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸೀಟ್ಸ್ ಇರುತ್ತೆ, ನಾನು ಜಾಸ್ತಿ ಜನಕ್ಕೆ ಹೇಳ್ಕೊಡಕ್ಕಾಗಲ್ಲ. ಸೊ ಒಂದು ಬ್ಯಾಚ್ ಅಲ್ಲಿ ಓನ್ಲಿ 10 ಮೆಂಬರ್ಸ್ ಇಲ್ಲ 5 ಮೆಂಬರ್ಸ್ ಮಾತ್ರ ಇರ್ತಾರೆ. ಸೊ 5 ಮೆಂಬರ್ಸ್ ಅಂತ ಒಂದು ಕ್ಲಾಸಸ್ ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಡ್ಬೋದು. ಸೊ ಹಾಗಾಗಿ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಸೊ ಆಲ್ರೆಡಿ ಇವಾಗ ಫಸ್ಟ್ ಬ್ಯಾಚ್ಗೆ ಆಲ್ರೆಡಿ ನಾನು ಕ್ಲೈಂಟ್ಸ್ಗೆಲ್ಲ ಹೇಳಿದ್ದೀನಿ. ಸೊ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದಾರೆ. ಸೊ ಇವಾಗ ನೀವು ಬರ್ತೀನಿ ಅಂತ ಅಂದ್ರೆ only 5 seats are available. So ಖಂಡಿತವಾಗ್ಲೂ ಆ 5 ಸೀಟ್ಸ್ ನಿಮಗೆ ಸಿಗ್ಬೇಕಂದ್ರೆ ತುಂಬಾ ಬೇಗ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಳಿ. ಸೊ ಟ್ಯಾರೋ ರೀಡಿಂಗ್ ನ ಬುಕ್ ಮಾಡ್ಕೊಳ್ಳಿ ಅಂಡ್ ಟ್ಯಾರೋ ಕ್ಲಾಸಸ್ ಬೇಕು ಅಂತ ಅಂದ್ರೆ ಕೂಡ ಆದಷ್ಟು ಬೇಗ ಎನ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಇನ್ನೇನ್ 2026 ನಾವು ಆಲ್ರೆಡಿ ಕಾಲ್ ಇಟ್ಟಿದ್ದೀವಿ. ಸೊ ಇನ್ನ ಮುಂದೆ ನಮ್ಮ ಜೀವನದಲ್ಲಿ ಏನೆಲ್ಲ ಆಗತ್ತೆ, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಕರಿಯರ್ ಲೈಫ್ ಆಗಿರ್ಬೋದು, ನಮ್ಮ ಜೀವನದಲ್ಲಿ ನಮ್ಮ ಲವ್ ಲೈಫ್ ಹೇಗಿರುತ್ತೆ, ಕರಿಯರ್ ಲೈಫ್ ಹೇಗಿರುತ್ತೆ ಈ ಒಂದು 2026 ಅಲ್ಲಿ, ಸೊ ಏನೆಲ್ಲ ಚಾಲೆಂಜಿಂಗ್ ಎದುರಾಗ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಅಲ್ಲಿ ಡೀಟೇಲ್ ಆಗಿರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಕರಿಯರ್ ಲೈಫ್, ನಿಮ್ಮ ಲವ್ ಲೈಫ್ ಮುಂದೆ ಹೇಗಿರುತ್ತೆ, ಈ ಒಂದು 26 ಅಲ್ಲಿ ಯಾವ ತರ ಬದಲಾವಣೆಗಳು ತಗೋಬಹುದು ನಿಮ್ಮ ಜೀವನ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Ace of Wands ಇದೆ, ಹೈ ಪ್ರಿಸ್ಟೆಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಹ್ಯಾಂಗ್ಡ್ ಮ್ಯಾನ್ ಇದೆ. ಈ 4 ಕಾರ್ಡ್ಸ್ ಬಂದು ರಿಲೇಶನ್ಶಿಪ್ ಆಗಿರುತ್ತೆ. ಸೊ ಇವಾಗ ಕರಿಯರ್ ಲೈಫ್ಗೆ ನಾನು ಕಾರ್ಡ್ ತಗೊಳ್ಳೋದಾದ್ರೆ ಏನೆಲ್ಲ ಬರುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಕಾರ್ಡ್ಸ್ ಎಲ್ಲ ಚಲಪಿಲಿ ಆಗ್ತಾ ಇದೆ. ಓಕೆ, 2 ಕಾರ್ಡ್ಸ್ ಬಿದ್ದೋಯ್ತು, ಇದನ್ನ ನಾನು ತೆಗೆದಿಡ್ತಾ ಇದ್ದೀನಿ. ಓಕೆ, ಸೊ ಬ್ಯಾಕ್ಗ್ರೌಂಡ್ ತುಂಬಾ ಮೆಸ್ ಆಗಿದೆ, ನನ್ನ ಬೈಕೋಬೇಡಿ. Okay, Knight of Wands ಇದೆ, 9 ಆಫ್ ಕಪ್ಸ್ ಇದೆ. Okay, and wow, Queen of Wands, Star card and bottom of the card Knight of Swords ಇದೆ. ಸೊ ಗೈಸ್, ಈ ಒಂದು 5 ಕಾರ್ಡ್ಸ್ ಬಂದು ಕರಿಯರ್ ಲೈಫ್ ಆಗಿರುತ್ತೆ. ಸೊ ಫಸ್ಟ್ ನಾನು ಲವ್ ಲೈಫ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ, then I can go for career life. So ನಿಮ್ಮ ಲವ್ ಲೈಫ್ಗೋಸ್ಕರ ನನಗೆ 4 ಕಾರ್ಡ್ಸ್ ಬಂದಿದೆ. That is Ace of Wands, High Priestess, okay, and Hanged Man ಇದೆ ಅಂಡ್ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಈ ಎಲ್ಲಾ ಕಾರ್ಡ್ಸ್ ಏನ್ ಇಂಡಿಕೇಟ್ ಮಾಡ್ತಾ ಇದೆ ನಿಮ್ಮ ಲವ್ ಲೈಫ್ ಅಲ್ಲಿ ಅಂತ ಅಂದ್ರೆ, ಸೊ I think ಇಲ್ಲಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಲವ್ ಲೈಫ್ ಅಲ್ಲಿ there is a new beginning. So ನಿಮ್ಮ ಜೀವನದಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಇವಾಗ ಏನೆಲ್ಲ ನೆಗೆಟಿವ್ ಆಗಿ ನಿಮ್ಮ ಜೀವನ ನಡೀತಾ ಇದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ನಡೀತಾ ಇದೆ, ನೆಮ್ಮದಿ ಇಲ್ಲ, ನನ್ನ ವ್ಯಕ್ತಿ ನಂಗೆ ಯಾವಾಗ್ಲೂ ಬೈತಿರ್ತಾರೆ, ಅಥವಾ ನಾನೇನೋ ಅಂತೀನಿ ಅವ್ರು ಇನ್ಯಾವ ತರನೋ ಅರ್ಥ ಮಾಡ್ಕೋತಾ ಇದ್ದಾರೆ, ನಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಎಲ್ಲಾ ರೀತಿಯಿಂದಲೂ ನಂಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ನಾವಿಬ್ರು ನೆಮ್ಮದಿಯಾಗಿ ಇರೋದಕ್ಕೆ ಆಗ್ತಾ ಇಲ್ಲ, ನಾವೇನಾದ್ರೂ ಖುಷಿಯಾಗಿದ್ರೆ ಸಾಕು, ನಾಳೆನೆ ಜಗಳ ಮಾಡ್ತಾ ಇದೀವಿ. ನಿಮ್ಮ ಲವ್ ಲೈಫ್ ಅಲ್ಲಿ ಯಾವುದೇ ರೀತಿನೂ ನೀವು ಸುಖ ನೋಡ್ತಾ ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಅದೆಲ್ಲಾನು ಕೂಡ ಚಾಲೆಂಜಿಂಗ್ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ನೋಡಿ, ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಇಲ್ಲಿ ತುಂಬಾ ಜನ ಪಾಸ್ಟ್ ಅಲ್ಲಿ ಆಗಿರುವಂತ ಎಲ್ಲಾ ನಿಮ್ಮಿಬ್ರ ಮಧ್ಯೆ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಪಾಸ್ಟ್ ಅಲ್ಲಿ ನಿಮ್ಮಿಬ್ರ ಮಧ್ಯೆ ಏನ್ ಜಗಳ ಆಗಿದೆ, ಆರ್ಗ್ಯುಮೆಂಟ್ ಆಗಿದೆ, ಅದನ್ನ ಈಗಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ರ. ಆ ಗ್ರಡ್ಜಸ್ ನೆಲ್ಲ ಇನ್ನು ಮನ್ಸ್ನಲ್ಲಿ ಇಟ್ಕೊಂಡು ಅದ್ರ ಬಗ್ಗೆನೇ ನೀವು ಚರ್ಚೆ ಮಾಡ್ತಾ ಇದ್ರ ಅಂತ ಅಂದ್ರೆ ಅದ್ರಿಂದ ನೀವು ಆಚೆಗೆ ಬರ್ಬೇಕು. ಯಾಕಂತಂದ್ರೆ ಇವಾಗ ನಿಮ್ಮ ಲವ್ ಲೈಫ್ ಸುಧಾರಿಸಿದೆ, ಹೀಲಿಂಗ್ ಆಗ್ತಾ ಇದೆ, ನಿಮ್ಮ ಪಾಸಿಟಿವ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅರ್ಥ ಮಾಡ್ಕೋತಾ ಇರ್ಬೋದು, ಅಥವಾ ಸಮಥಿಂಗ್ ಇಲ್ಲಿ ಯಾರೋ ಒಬ್ರು ನೀವಾಗಿರ್ಲಿ ನಿಮ್ಮ ಪಾರ್ಟ್ನರ್ ಆಗಿರ್ಲಿ ಹಳೇ ಹಳೇ ವಿಚಾರಗಳನ್ನೆಲ್ಲ ಮರ್ತಿಲ್ಲ, ಇನ್ನೂ ಅದ್ರ ಬಗ್ಗೆನೇ ಚರ್ಚೆ ಮಾಡ್ಕೊಂಡು ನಿಮ್ಮ ಜೀವನವನ್ನ ವೇಸ್ಟ್ ಮಾಡ್ಕೋತಾ ಇದ್ದೀರಾ. ಸೊ ಹಾಗಾಗಿನೇ ನಿಮ್ಮಿಬ್ರು ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ನಡೀತಾ ಇದೆ, ಯಾವ್ದಕ್ಕೂ ನಿಮಗೆ ನೆಮ್ಮದಿಯಾಗಿಲ್ಲ ನಿಮ್ಮ ಲವ್ ಲೈಫ್ ಅಂತ ಅಂದ್ರೆ because of this past ಆಗಿರುವಂತ ವಿಚಾರಗಳನ್ನ ನೀವು ಮರಿತಾ ಇಲ್ಲ. ಸೊ ಮರಿಬೇಕು ಅಂತ ಹೇಳ್ತೀನಿ. ಸೊ ಹ್ಯಾಂಗ್ಡ್ ಮ್ಯಾನ್ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಳ್ಕೊಳಕ್ ಅವ್ರು ಇಷ್ಟಪಡಲ್ಲ, ನಿಮ್ ಜೊತೆಗೆ ಇರ್ಬೇಕಂತ ಅವ್ರು ಯೋಚನೆ ಮಾಡ್ತಿರ್ತಾರೆ. ಸೊ ಯಾವಾಗ್ಲೂ ನೀವು ಜಗಳ ಮಾಡ್ತಿರ್ತೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇರ್ತೀರಾ. ಟೈಮ್ಸ್ ನಿಮ್ಮಿಬ್ರ ಮಧ್ಯೆ ಎಲ್ಲ ಚೆನ್ನಾಗಿದ್ದು ನೀವೇ ಕೆಲವೊಂದ್ಸತಿ ನಿಮ್ಮ ವ್ಯಕ್ತಿ ಹತ್ರ ಸರಿಯಾಗಿ ನಡ್ಕೊಳ್ಳಲ್ಲ, ಎಲ್ಲಾನು ಇಲ್ಲಿ ನಿಮ್ಮಿಬ್ರ ಮಧ್ಯೆ ಜಗ್ಲಿಂಗ್ ಆಗ್ತಾ ಇದ್ದೀರಾ. ಸೊ ಎಲ್ಲೊಂದ್ ಕಡೆ ನೀವು ಸ್ವಲ್ಪ ಜನಗಳ ಮಾತನ್ನ ಕೇಳ್ತಾ ಇದ್ರ, ತಡಬಾಳ ಇನ್ಫ್ಲೂಯೆನ್ಸ್ ಜಾಸ್ತಿ ನಡೀತಿದೆ. ಸೊ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಸೊ ಇವ್ರು ಬೇರೆಯವ್ರ ಅಂದ್ರೆ ನೀವು ಬೇರೆಯವ್ರನ್ನ ಮೆಚ್ಚಕ್ಕೆ ಈ ಒಂದು ವ್ಯಕ್ತಿನ ಆಟ ಆಡಿಸ್ತಾ ಇದ್ರ ಅಂತ ನನಗ್ ಕಾಣಿಸ್ತಾ ಇದೆ. ಸೊ ಇದ್ರಲ್ಲೆಲ್ಲ ನೀವ್ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಇದ್ರಿಂದೆಲ್ಲ ಆಚೆಗೆ ಬನ್ನಿ, ಎನರ್ಜಿ ಒಳ್ಳೇದಲ್ಲ. ಸೊ ಇಲ್ಲಿ ಬದಲಾಗ್ಬೇಕಾಗಿರೋದು ನೀವು, ನಿಮ್ ಪಾರ್ಟ್ನರ್ ಅಲ್ಲ, ನೀವ್ ಬದಲಾಗ್ಬೇಕು. ಯಾರು ವಿಡಿಯೋ ನೋಡ್ತಾರೆ ನೀವ್ ಬದಲಾಗ್ಬೇಕು. ಯಾಕೆಂತಂದ್ರೆ ನಿಮ್ಮ ಎನರ್ಜಿನೇ ನಂಗೆ ಕಾಣಿಸ್ತಾ ಇದೆ. ನಿಮ್ಮ ವ್ಯಕ್ತಿ ಸರಿಯಾಗಿದ್ದಾಗ ನೀವು ರೆಸ್ಪಾಂಡ್ ಮಾಡಲ್ಲ. ಸೊ ಇವ್ರು ನನ್ ಜೊತೆ ಚೆನ್ನಾಗಿದ್ದಾಗ ರೆಸ್ಪಾಂಡ್ ಮಾಡಿಲ್ಲ, ಇವ್ರು ನನ್ ಜೊತೆ ಇವಾಗ ಚೆನ್ನಾಗಿದ್ದಾನೆ, ನಾನು ಹಂಗೆ ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ನಿಮ್ಮಿಬ್ಬರ ಜೀವನನ ಹಾಳು ಮಾಡ್ಕೋತಾ ಇದ್ರ ಗೈಸ್. ಈ ಎನರ್ಜಿ ಖಂಡಿತ ಒಳ್ಳೇದಲ್ಲ. ಇದೇ ರೀತಿ ನಿಮ್ಮ ಎನರ್ಜಿ ಕಂಟಿನ್ಯೂ ಆಯ್ತು ಅಂದ್ರೆ ಎಲ್ಲೋ ಒಂದ್ ಕಡೆ ಸಪ್ರೇಷನ್ ಆಗುವಂತ ಚಾನ್ಸಸ್ ಇದೆ. Okay, this is what I can say. So rebirth ಆಗತ್ತೆ. ನೀವು ಒಂದೊಳ್ಳೆ ಮನಸ್ಥಿತಿಯಿಂದ ಆಗಿದ್ದೆಲ್ಲ ಆಗೋಗಿದೆ, ಇವಾಗ ಇದನ್ನೆಲ್ಲ ಚೇಂಜ್ ಮಾಡಕ್ ಆಗಲ್ಲ.
ಅಂತ ಅನ್ಕೊಂಡು ನಿಮ್ಮ ಲವ್ ಲೈಫ್ ಅಲ್ಲಿ ಎಲ್ಲಾನು ಒಂದು ಪಾಸಿಟಿವ್ ಆಗಿ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಚೆನ್ನಾಗಿರ್ತಾರೆ. ರಿಲೇಶನ್ಶಿಪ್ ರೀಬರ್ತ್ ಆಗ್ತಾ ಇದೆ, ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ. ಸೊ ಮುಂದೆ ಎಲ್ಲಾನು ಕೂಡ ಹೀಲ್ ಆಗಿ ನಿಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ತುಂಬಾ ಚೆನ್ನಾಗಿ ನಿಮ್ಮ ವ್ಯಕ್ತಿ ನೋಡ್ಕೋತಾರೆ, ತುಂಬಾ ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ, ಎಲ್ಲಾ ರೀತಿಯ ಟೈಮ್ ಸ್ಪೆಂಡ್ ನಿಮ್ ಜೊತೆಗೆ ಮಾಡ್ತಾರೆ, ಅಟೆನ್ಷನ್ ಕೊಡ್ತಾರೆ ಅನ್ನೋದೆಲ್ಲ ಕಾಣಿಸ್ತಾ ಇದೆ. ಸೊ ಪಾಪ ಅವ್ರಿಗೂ ಸ್ವಲ್ಪ ಜೀವನದಲ್ಲಿ ಜೀವನ ಜೀವಸ್ಕೊಳಕ್ ಬಿಟ್ಬಿಡಿ. ಯಾಕಂತಂದ್ರೆ ತುಂಬಾ ಜಗಳ ಕೇಳಿ ಕೇಳಿ ಮೇ ಬಿ ಅವರು ಅಪ್ಸೆಟ್ ಆಗ್ತಿದ್ದಾರೆ, ನೀವು ಅಪ್ಸೆಟ್ ಆಗ್ತಾ ಇದ್ರೆ, ಇಬ್ರು ನೆಮ್ಮದಿಯಾಗಿ ಇಲ್ಲ. ಸೊ ಈ ತರ ರಿಲೇಶನ್ಶಿಪ್ ಅಲ್ಲಿ ಇದ್ದು ಒಂದ್ ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ, ನೀವು ಒಳ್ಳೆ ವ್ಯಕ್ತಿನೇ. ಸೊ ಯಾಕೆ ಜಗಳ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ದೀರಾ? ಸೊ I think unnecessary ಆಗಿ ನೀವಿಬ್ರು ಜಗಳ ಆಡ್ತಾ ಇದ್ದೀರಾ ಅಂತಾನೆ ಕಾಣಿಸ್ತಾ ಇದೆ. There is nothing called serious serious ಜಗಳನೇ ಇಲ್ಲ, everything is silly. ಇದಕ್ಕೋಸ್ಕರ ನಿಮ್ ಲವ್ ಲೈಫ್ ಅನ್ನ ಯಾಕೆ ಹಾಳು ಮಾಡ್ಕೋತೀರಾ ಅಂತ ನಾನು ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಮುಂದೆ ಜೀವನ ತುಂಬಾ ಚೆನ್ನಾಗಿದೆ ನಿಮ್ಮ ಲವ್ ಲೈಫ್ ಅಲ್ಲಿ, ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಸೊ ಕರಿಯರ್ ಲೈಫ್ಗೆ there is an opportunity ಅಂತ ಕಾಣಿಸ್ತಾ ಇದೆ. ಯಾಕಂತಂದ್ರೆ ನೈಟ್ ಆಫ್ ವಾಂಡ್ಸ್ ಇದೆ. ಇಷ್ಟು ದಿನಗಳ ಕಾಲ ನಂಗೆ ಕೆಲ್ಸನೇ ಇಲ್ಲ, ಕಾರ್ಯನೇ ಇಲ್ಲ, ಏನು ನಡೀತಾ ಇಲ್ಲ, ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಯಾವ್ದೆಲ್ಲ ಕೆಲಸಗಳು ಪೆಂಡಿಂಗ್ ಆಗಿದೆ, ಯಾವ್ದೆಲ್ಲ ಕೆಲಸಗಳು ನಡಿಬೇಕು, ಅದೆಲ್ಲಾನು ಕೂಡ ಮುಂದೆ ನಡೆಯುತ್ತೆ. ಖಂಡಿತವಾಗ್ಲೂ ನಿಮ್ಮ ಒಂದು ಕರಿಯರ್ ಲೈಫ್ ಅಲ್ಲಿ ಗ್ರೋತ್ ಇದೆ, ಸ್ಟೆಬಿಲಿಟಿ ಬರ್ತಾ ಇದೆ. So there is a financial settlement. ಯಾಕಂದ್ರೆ ನೈನ್ ಆಫ್ ಕಪ್ಸ್ ಇದೆ. ಸೊ ಫೈನಾನ್ಷಿಯಲಿ ಫುಲ್ಫಿಲ್ ಆಗ್ತೀರಾ, ಫೈನಾನ್ಷಿಯಲಿ ನೀವು ತುಂಬಾನೇ ಗ್ರೋತ್ ಆಗ್ತೀರಾ, ಫೈನಾನ್ಷಿಯಲಿ ನೀವು ತುಂಬಾ ಆದಷ್ಟು ಬೇಗ ಸೆಟಲ್ ಆಗ್ತೀರಾ. ನಿಮ್ಗೆ ತುಂಬಾ ಸಾಲಗಳು ನಡೀತಾ ಇದೆ, ಸಾಲ ತೀರ್ಸಕ್ಕೆ ನಾನು ದುಡಿತಾ ಇದ್ದೀನಿ ಅಂತ ಅನ್ಕೊಂಡ್ರೆ ಆದಷ್ಟು ಬೇಗ ಇಯರ್ ಅಲ್ಲಿ ಸಾಲನ ತೀರಿಸಿ ಖಂಡಿತವಾಗ್ಲೂ ಒಂದು ಒಳ್ಳೆ ಲೈಫ್ ನ, ನೆಮ್ಮದಿ ಆದಂತ ಲೈಫ್ ನ ಲೀಡ್ ಮಾಡ್ತೀರಾ ಅಂತ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ you can expect a great changes in your career life ಅಂತ ನಾನು ಹೇಳ್ತೀನಿ. ಸೊ ಕ್ವೀನ್ ಆಫ್ ವಾಂಡ್ಸ್ ಇದೆ, ತುಂಬಾನೇ ವೆಲ್ದಿ ಆಗ್ತೀರಾ ಅಂತ ಕಾಣಿಸ್ತಾ ಇದೆ. ಸೊ ಏನೆಲ್ಲ ಸಾಲಗಳು ಮಾಡ್ಕೊಂಡಿದ್ರ ಖಂಡಿತವಾಗ್ಲೂ ಗೈಸ್ ನಿಮ್ಮ ಒಂದು ಕರಿಯರ್ ಲೈಫ್ ಅಲ್ಲಿ there is a massive growth. So promotion ಹುಡುಕ್ತಾ ಇದ್ರ ಪ್ರಮೋಷನ್ ಆಗ್ತಾ ಇಲ್ಲ ಅಂತಂದ್ರೆ ಈ ಇಯರ್ ಅಲ್ಲಿ ಪ್ರಮೋಷನ್ ಆಗುತ್ತೆ, ಈ ಇಯರ್ ಅಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಸಿಗುತ್ತೆ, ಈ ಇಯರ್ ಅಲ್ಲಿ ಕರಿಯರ್ ಲೈಫ್ ಸೆಟಲ್ ಆಗುತ್ತೆ. ಈ ಒಂದು ಲೈಫ್ ಅಲ್ಲಿ ನೀವು ಕರಿಯರ್ ಲೈಫ್ ಅಲ್ಲಿ ಗ್ರೋ ಆಗ್ಬೇಕು ಅಥವಾ ಏನಾದ್ರೂ ಒಂದು ಸ್ಟಾರ್ಟ್ಅಪ್ ಮಾಡ್ಬೋದಾ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಬಿಸ್ನೆಸ್ ನ ಇಯರ್ ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಮಾಡಿ, ಒಳ್ಳೆ ಗ್ರೋತ್ ಇದೆ. ಸೊ ಖಂಡಿತವಾಗ್ಲೂ ಈ ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ನೋಡಿ, ಸ್ಟಾರ್ ಇದೆ, there is a success and there is a stability, there is a name, fame, recognition, everything is coming back to you. So ನಾನು ಏನೇ ದುಡಿದ್ರು, ಏನೇ ಕಷ್ಟಪಟ್ರು ನನಗೆ ನೇಮ್ ಸಿಗ್ತಾ ಇಲ್ಲ, ರೆಕಾಗ್ನಿಷನ್ ಸಿಗ್ತಾ ಇಲ್ಲ, ಸಕ್ಸಸ್ ಸಿಗ್ತಾ ಇಲ್ಲ ಅಂತ ಅಂದ್ರೆ ಇಯರ್ನ ನೀವು ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಗೆ ನೀವು ನೋಟೆಡ್ ಆಗ್ತೀರಾ, name, fame, recognition, everything is coming to you and definitely there is a stability in your career. ಅವಕಾಶಗಳು ಸಿಗತ್ತೆ. ಸೊ ಜಾಬ್ ಹುಡುಕ್ತಾ ಇದ್ರ ಅಂದ್ರೆ ಜಾಬ್ ಸಿಗುತ್ತೆ, ಪ್ರಮೋಷನ್ ನೋಡ್ತಾ ಇದ್ರ ಅಂದ್ರೆ ಪ್ರಮೋಷನ್ ಆಗತ್ತೆ, ಒಂದೊಳ್ಳೆ ಪೊಸಿಷನ್ ಬರ್ತೀರಾ ಅಂದ್ರೆ ಖಂಡಿತವಾಗ್ಲೂ ಹೌದು, ನಿಮ್ಮೆಲ್ಲ ಹಾರ್ಡ್ ವರ್ಕ್ಗೆ ಈ ಇಯರ್ ಅಲ್ಲಿ ಪ್ರಶಂಸೆ ಸಿಗುವಂತ ಸಮಯ ಬಂದಿದೆ.
ಖಂಡಿತವಾಗ್ಲೂ career life is coming back to you. And definitely ನೀವೇನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂದ್ರೆ ಖಂಡಿತವಾಗ್ಲೂ ಈ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಮಾಡಿ, ಒಳ್ಳೆ ಪ್ರಾಫಿಟಬಲ್ ಆಗುತ್ತೆ. ಸೊ ಇದೇ ರೀತಿ ನಿಮಗೆ ರೀಡಿಂಗ್ಸ್ ಬೇಕು ಪರ್ಸನಲ್ ಆಗಿ ಅಂತ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀವಿ. ಅದ್ರ ಜೊತೆಗೆ ಬ್ರೇಸ್ಲೆಟ್ ಸಹ ಫ್ರೀ ಆಗಿ ಸಿಗ್ತಾ ಇದೆ. And master class only for 2000ಗೆ ನಾವು 7 ಡೇಸ್ ಹೇಳ್ಕೊಡ್ತಾ ಇದ್ದೀವಿ. ಅದಾದ ನಂತರ 1 ಮಂತ್ ಫ್ರೀ ಮೆಂಟರ್ಶಿಪ್ ಇರುತ್ತೆ. ಎಲ್ಲಾ ರೀತಿಯ training, everything I am going to give you with certificate ಅಂತ ಹೇಳ್ತಾ, God bless you guys.